For latest cantonment news updates, subscribe to CNT News and click bell icon to get regular updates.
ಚಿಂತಾಮಣಿಗೆ ಹೊಸ ಕಾಂಗ್ರೆಸ್ ಪಕ್ಷವೊಂದು ಎಂಟ್ರಿ ಕೊಟ್ಟಿದೆ. ಮುಂದಿನ ತಾಲೂಕು, ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ ಅಂತೆ. ಇಂದು ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷದಿಂದ ಜಿಲ್ಲಾ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷದಿಂದ ಜಿಲ್ಲಾ ಪದಾಧಿಕಾರಿಗಳ ನೇಮಕ ಹಾಗೂ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷ ಉಡಿ ಪ್ರದೀಪ್ ಕುಮಾರ್, ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಪಕ್ಷ ಸಂಘಟನೆ ಮಾಡಿಕೊಂಡು ಬರುತ್ತಿದ್ದೇವೆ. ಮೊದಲನೇದಾಗಿ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಘಟಕವನ್ನು ನೇಮಕ ಮಾಡಿದ್ದು, ಉಳಿದ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಸಂಘಟನೆ ಮಾಡುತ್ತಿದ್ದೇವೆ. ಇನ್ನು ನಮ್ಮ ಪಕ್ಷ ವಿಭಿನ್ನವಾಗಿ ಇರಬೇಕು. ಹಾಗಾಗಿ ನಮ್ಮ ಪಕ್ಷಕ್ಕೆ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಅನೇಕ ಸಂಘಟನೆಗಳ ಪರ ನಮ್ಮ ಪಕ್ಷದ ಒಲವು ನೀಡಿದ್ದಾರೆ. ನಾವು ಹುಟ್ಟು ಹೋರಾಟಗಾರರು, ನಾವು ಕನ್ನಡ ಪರ ಸಂಘಟನೆಗಳಿಂದ ಬಂದಿರತಕ್ಕಂಥವರು. ತದನಂತರ ರಾಷ್ಟ್ರೀಯ ಅಧ್ಯಕ್ಷ ಅಜಿತ್ ಪವಾರ್ಗಳನ್ನು ಗುರುತಿಸಿ ನನ್ನನ್ನು ರಾಜ್ಯಾಧ್ಯಕ್ಷನೂ ಮಾಡಿದ್ದಾರೆ. ನಮ್ಮ ಪಕ್ಷ ಕುಟುಂಬವನ್ನು ಹೇಗೆ ಬೆಳೆಸುತ್ತಿದೆಯೋ ಹಾಗೆಯೇ ನಮ್ಮ ಪಕ್ಷವನ್ನು ಕೂಡ ಬೆಳೆಸಬೇಕಾಗಿ ಪದಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡರು. ಇನ್ನು ಜಿಲ್ಲೆಯಲ್ಲಿ ವಿಜಯ್ ಕುಮಾರ್ರನ್ನು ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಲಾಯಿತು. ಜಿಲ್ಲಾ ಮಟ್ಟದಲ್ಲಿ ಇದುವರೆಗೂ ಕೂಡ 19 ಜನರನ್ನು ಪದಾಧಿಕಾರಿಗಳಾಗಿ ನೇಮಕ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಜನಸಂಖ್ಯೆಯಲ್ಲಿ ಹೆಚ್ಚು ಸದಸ್ಯರನ್ನು ನೇಮಕ ಮಾಡಲಾಗುವುದು. ಮುಂಬರುವ ಪಕ್ಷದಿಂದ ನಿಷ್ಠಾವಂತರಿಗೆ ಅವಕಾಶ ಕೊಡಲಾಗುವುದು. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಸೇರಿದಂತೆ ಎಲ್ಲ ಚುನಾವಣೆಯಲ್ಲಿ ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷದಿಂದ ಸೂಕ್ತ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸಲಾಗುವುದು ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷ ಉಡಿ ಪ್ರದೀಪ್ ಕುಮಾರ್ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ನಾಗಭೂಷಣ್, ವಿಜಯಲಕ್ಷ್ಮಿ, ಮಂಜುಳಾ ಮತ್ತಿತರರು ಉಪಸ್ಥಿತರಿದ್ದರು.
ಎಸ್, ಎಸ್, ಖಂಡಿತ, ಖಂಡಿತ. ಮೊದಲಿಗೆ ನನ್ನ ಹೆಸರು ಬಂದ್ಬಿಟ್ಟು ಪ್ರದೀಪ್ ಕುಮಾರ್ ಅಂತ. ನಾನು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷನಾಗಿದ್ದೇನೆ. ನಾನು ಈಗಾಗಲೇ 2 ವರ್ಷದಿಂದ ರಾಜ್ಯದಲ್ಲಿ ಪಕ್ಷ ಸಂಘಟನೆ ಮಾಡುವುದರ ಮುಖಾಂತರ ನಾನು ಎಲ್ಲ ಜಿಲ್ಲೆಗಳಲ್ಲೂ ಪ್ರವಾಸ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ಮೊದಲನೇದಾಗಿ ನಾವು ಕೋಲಾರ ಜಿಲ್ಲೆ, ನಮಗೆ ಕರ್ನಾಟಕಕ್ಕೆ ದೇವಮೂಲೆ ಆಗಿರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ನಾನು ಮೊದಲನೇದಾಗಿ ಸಂಘಟನೆ ಮಾಡಿದೆ. ಅಲ್ಲಿನ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಿದೆ, ಬೈರೆಡ್ಡಿ ಅಂತ.
ತದನಂತರ ನಾನು ನಮ್ಮ ರಾಜ್ಯ ಪದಾಧಿಕಾರಿಗಳು, ಯಾಕಂದರೆ ಇದು NCP ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷ ಅಂದರೆ ಇವತ್ತು ಸಾಕಷ್ಟು ಪಕ್ಷಗಳಿದೆ ನಮ್ಮ ರಾಜ್ಯದಲ್ಲಿ. ಅದನ್ನೆಲ್ಲ ಅದು ಏನು ಇಷ್ಟು ಪಕ್ಷ ಸರ್ವ ಪಕ್ಷಗಳಿದೆಯೋ ಅದಕ್ಕಿಂತ ವಿಭಿನ್ನವಾಗಿ ಇರಬೇಕು ಅನ್ನೋದು ನನ್ನ ಧ್ಯೇಯ, ನನ್ನ ಗುರಿ. ಏನೇ ಒಂದಾಗಲಿ ನಮ್ಮ ಒಂದು ಪಕ್ಷ ಇವತ್ತು ಯಾವ ಥರ ಇದೆ ಅಂದರೆ ರೈತರ ಪರ, ಕಾರ್ಮಿಕರ ಪರ, ವಿದ್ಯಾರ್ಥಿಗಳ ಪರ. ನಾನು ಹುಟ್ಟು ಹೋರಾಟಗಾರ. ಮೊದಲನೇದಾಗಿ ನಾನು ಹುಟ್ಟು ಹೋರಾಟಗಾರ. ಕನ್ನಡ ಪರ ಸಂಘಟನೆಯಲ್ಲಿ ಕಾರ್ಯನಿರ್ವಹಿಸುತ್ತಾ ನಾನು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಪಾದಾರ್ಪಣೆ ಮಾಡಿದ್ದು 2020ರಲ್ಲಿ ನಾನು ಪಾದಾರ್ಪಣೆ ಮಾಡಿದ್ದು. 2020-21ರಲ್ಲಿ ನಾನು ಶರದ್ ಪವಾರ್ ಅವರ ನೇತೃತ್ವದ ಪಕ್ಷದಲ್ಲಿ ರಾಜ್ಯ ಉಪಾಧ್ಯಕ್ಷನಾಗಿದ್ದೆ. ತದನಂತರ ನನ್ನನ್ನು ಗುರುತಿಸಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಜಿತ್ ಪವಾರ್ ಅವರು 2023ರಲ್ಲಿ ಏನು ಪಕ್ಷ ವಿಭಜನೆ ಆಗುತ್ತೆ. ವಿಭಜನೆ ಆದಾಗ ಎರಡು ಬಣ ಆಗುತ್ತೆ. ಎರಡು ಬಣ ಆದಾಗ ಶರದ್ ಪವಾರ್ ಅವರ ಬಣ ಒಂದು ಬಣ ಇರುತ್ತೆ, ಅದಾದ ನಂತರ ಅಜಿತ್ ಪವಾರ್ ಅವರ ಬಣ ಇರುತ್ತೆ. ಅಜಿತ್ ಪವಾರ್ ಅವರ ಬಣದಲ್ಲಿ ನನ್ನನ್ನು ಅಧಿಕೃತವಾಗಿ ನನ್ನನ್ನು ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾರೆ. ಅವರು ಒಂದು ಪ್ರೇರೇಪಣೆಯಿಂದ ಇವತ್ತು ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ 31 ಜಿಲ್ಲೆಗಳಲ್ಲೂ ನಾನು ಪಕ್ಷ ಕಟ್ಟುವಂಥ ಕೆಲಸ ಮಾಡ್ತಾ ಇದ್ದೀನಿ. ನಾನೇ ಅಲ್ಲ, ನನ್ನ ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳು ಇವತ್ತು ನಮ್ಮ ಆ ಥರ ತಗೊಳೋದಾದ್ರೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ನಮ್ಮ ಗಜೇಂದ್ರ ರೆಡ್ಡಿ ಅವರು, ಮತ್ತು ನಮ್ಮ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಈರಣ್ಣನ ಸಾವ್ಕಾರ್ ಅವರಾಗಿರ್ಬೋದು, ನಮ್ಮ ವಿಜಯಲಕ್ಷ್ಮಿ ಅವರಾಗಿರ್ಬೋದು, ರಾಜ್ಯ ಆರ್ಗನೈಸಿಂಗ್ ಪ್ರೆಸಿಡೆಂಟ್ ಆಗಿ, ಮತ್ತು ನಮ್ಮ ಏನು ಬೆಂಗಳೂರು ಜಿಲ್ಲೆ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ನಾಗಭೂಷಣ ಅವರಾಗಿರ್ಬೋದು, ಮಂಜುಳಾ ಅವರಾಗಿರ್ಬೋದು, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮಂಜುಳಾ ಅವರು, ಎಲ್ಲ ಒಂದು ಇದು ಒಂದು ಕುಟುಂಬ ಇದ್ದಾಗೆ ಕುಟುಂಬ ಯಾವ ಥರ ಬೆಳೆಯುತ್ತೋ ಬೆಳೆಸ್ಕೊಂಡು ಹೋಗ್ಬೇಕೋ ಆ ಒಂದು ನಿಟ್ಟಿನಲ್ಲಿ ನಾನು ಅದೇ ನಿಟ್ಟಿನಲ್ಲೇನೆ ನಾನು ಇವತ್ತು ಕುಟುಂಬ ಹೆಂಗ್ ಬೆಳೆಸ್ತಾರೋ ಅದೇ ರೀತಿ ಪಕ್ಷ ಕೂಡ ಬೆಳೆಸ್ಕೊಂಡು ಹೋಗಿ ಪಕ್ಷವನ್ನು ಬಲಿಷ್ಠವಾಗಿ ಮಾಡಿ ನಾವು ಮುಂಬರುವ ದಿನಗಳಲ್ಲಿ ಒಳ್ಳೆಯ ಒಂದು ಏನಾದರೂ ಒಂದು ಕೊಡುಗೆ ನಮ್ಮ ರಾಜ್ಯಕ್ಕೆ ಕೊಡಬೇಕು ಅನ್ನೋದು ನನ್ನ ಗುರಿ. ಅದಕ್ಕೆ ನನ್ನ ಮನಸ್ಸ ವಾಚ ನನ್ನ ಶುದ್ಧಿಯಾಗಿ ನಾನು ಕಾರ್ಯನಿರ್ವಹಿಸ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಪದಾಧಿಕಾರಿಗಳು?